Hi hi, ನನ್ನ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ. ಪ್ರತಿ ಜಿಲ್ಲೆಯಲ್ಲೂ ಬಿಗ್ ಸ್ಕ್ರೀ ಬಿಗ್ ಸ್ಕ್ರೀನಲ್ಲಿ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲು ಆಯ್ತಾ ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದೆ. ನೀವೆಲ್ಲರೂ ನಿಮ್ಮ ನಿಮ್ಮ ಜಿಲ್ಲೆಯಲ್ಲೇ ಕೂತ್ಕೊಂಡು ಬಿಗ್ ಸ್ಕ್ರೀನಲ್ಲಿ ಆಯ್ತಾ ಬಿಗ್ ಬಾಸನ್ನು ನೋಡ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ನಿನ್ನೊಬ್ಬ ಆಯ್ತಾ ಕನ್ಫರ್ಮ್ಡ್ ಕಂಟೆಸ್ಟೆಂಟ್ ನೋಡಿ, ನಿನ್ನ ಮುಂದೆ ಎಲ್ಲ ಕನ್ಫರ್ಮ್ ಆಗಿರೋ ಕಂಟೆಸ್ಟೆಂಟನ್ನೇ ನಾನು ಹೇಳ್ತಾ ಹೋಗೋದು. ಬರ್ತಾರಂತೆ, ನೈಂಟಿ ಪರ್ಸೆಂಟ್ ಅಂತೆ, ಟೆನ್ ಪರ್ಸೆಂಟ್ ಅಂತೆ, ಫಿಫ್ಟಿ ಪರ್ಸೆಂಟ್, ಈ ಇದೆಲ್ಲ ಏನಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟೇ. ಯಾರಪ್ಪ ನಿಮ್ಮೆಲ್ಲರಿಗೂ ನಾನು ಆಲ್ರೆಡಿ ಈ ಹೆಸರನ್ನ ಹೇಳಿದ್ದೆ, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ನನ್ನ ಹಳೆ ವಿಡಿಯೋ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಯಾವಾಗ ಏನು ಈ ಕ್ವಾಟ್ಲೆ ಕಿಚನ್ ಅಂತ ಬಂತು ಅವಾಗ ನಾನು ನಿಮಗೆ ಕನ್ಫರ್ಮ್ ಮಾಡಿ ಹೇಳಿದ್ದೆ, ಈ ಪಾರ್ಟಿ ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬರ್ತಾರೆ ಅಂತ. ಯಾರಪ್ಪ ಅಂತಂದರೆ ನಮ್ಮ Dileep Shetty. Dileep Shetty Bigg Boss Kannada season ಟ್ವೆಲ್ಗೆ ಆಯಿತಾ ಬರ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ದಿಲೀಪ್ ಶೆಟ್ಟಿ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಸೌಮ್ಯ ಸ್ವಭಾವದ ಹುಡುಗ, ತುಂಬಾ ಆಯಿತಾ ಅಂದರೆ ಸುಮಾರು ವರ್ಷಗಳಿಂದ ನಮ್ಮ ಸೀರಿಯಲ್ ಅಂದರೆ ಟಿ ವಿ ಇಂಡಸ್ಟ್ರಿಯಲ್ಲಿ ಇದ್ದಾರೆ. ತುಂಬ ಸೀರಿಯಲ್ಗಳು ಮಾಡಿದ್ದಾರೆ, ತೆಲುಗಲ್ಲಿ ಮಾಡಿದ್ದಾರೆ, ಕನ್ನಡದಲ್ಲಿ ಮಾಡಿದ್ದಾರೆ ಆಯಿತಾ. ಈಗ ಅವರು ಕ್ವಾಟ್ಲೆ ಕಿಚನಲ್ಲಿ ಬಂದಾಗ ನಾನು ನಿಮಗೊಂದು ಹಿಂಟ್ ಕೂಡ ಕೊಟ್ಟಿದ್ದೆ, Dileep Shetty hundred percent Bigg Boss Kannada season ಟ್ವೆಲ್ಗೆ ಬರ್ತಾರೆ. ಯಾಕೆ ಅಂತಂದರೆ ನೋಡಿ, ಕ್ವಾಟ್ಲೆ ಕಿಚನನ್ನು ಸ್ಟಾರ್ಟ್ ಮಾಡಿದಾಗ ತುಂಬ ಜನ ಕಂಟೆಸ್ಟೆಂಟ್ಗಳನ್ನ ಅವ್ರು ಲಾಕ್ ಮಾಡಿದ್ರು. ಅದಕ್ಕೆ ಕಾರಣ ಇಷ್ಟೇ, ಇವರೆಲ್ಲರನ್ನೂ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ತಗೋಬೇಕು ಅನ್ನೋದಕ್ಕೋಸ್ಕರವಾಗಿ ನಮ್ಮ ಕಲರ್ಸ್ ಕನ್ನಡ ವಾಹಿನಿ ತುಂಬ ಚೆನ್ನಾಗಿ ಬ್ರೈನ್ ಉಪಯೋಗಿಸಿ ತುಂಬ ಚೆನ್ನಾಗಿ ಲಾಕ್ ಮಾಡಿತ್ತು. ಅದರಲ್ಲಿ ಲಾಕ್ ಆದಂತಹ ಕಂಟೆಸ್ಟೆಂಟೇನೆ ನಮ್ಮ ದಿಲೀಪ್ ಶೆಟ್ಟಿ. ದಿಲೀಪ್ ಶೆಟ್ಟಿ ಯಾರ್ಯಾರಿಗೆಲ್ಲ ಇಷ್ಟ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ದಿಲೀಪ್ ಶೆಟ್ಟಿ ಬಂದಿದ್ದೇ ಆದರೆ ನಿಜವಾಗ್ಲೂ ಕೂಡ ನಾವಂತೂ ಸೂಪರ್ ಹ್ಯಾಪಿ, ನಾವಂತೂ ವೆಯ್ಟ್ ಮಾಡ್ತಿದ್ದೀವಿ ದಿಲೀಪ್ ಶೆಟ್ಟಿಗೋಸ್ಕರ ಅಂತ ಯಾರ್ಯಾರು ಹೇಳ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ Dileep Shetty Bigg Boss Kannada season ಟ್ವೆಲ್ಗೆ ಬಂದಿದ್ದೆ ಆದರೆ ನಾನು ನಾನು ನಿಮಗೊಂದು ಆಯಿತಾ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದ್ದೀನಿ, ದಿಲೀಪ್ ಶೆಟ್ಟಿನ ಎಲ್ಲರೂ ಇಷ್ಟಪಡ್ತೀರ. ಯಾಕೆಂದರೆ ತುಂಬ ಸೌಮ್ಯ ಸ್ವಭಾವದ ಹುಡುಗ, ಕೋಪ ಬಂದರೆ ಮಾತ್ರ ಮಾತನಾಡ್ತಾರೆ, ತುಂಬಾ ಡೌನ್ ಟು ಅರ್ತ್ ಪರ್ಸನು. ಅದಲ್ಲದೆ ಎಲ್ಲರ ಹತ್ರನೂ ಮಿಂಗಲ್ ಆಗುವ ಕೆಪಾಸಿಟಿ ಇದೆ. ದಿಲೀಪ್ ಶೆಟ್ಟಿ ಯಾರಪ್ಪ ಅಂತಂದರೆ ನಿಮಗೆ ಗೊತ್ತಿಲ್ಲದೆ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ತುಂಬ ಜನ ಏನು ಸೀರಿಯಲ್ ಆ್ಯಕ್ಟರ್ಸ್ ಇದ್ದಾರಲ್ಲ ಅವ್ರು ಎಲ್ಲರ ಹತ್ರನೂ ಒಂದು ಒಳ್ಳೆಯ ಗೆಳೆತನವನ್ನು ಹೊಂದಿದ್ದಾರೆ. ನಮ್ಮ ಭವ್ಯಗೌಡ ಆಗಿರ್ಬೋದು, ಅದೇ ರೀತಿ ಶಿಶಿರ್ ಆಗಿರ್ಬೋದು, ಆಮೇಲೆ ಸುಮಾರು ಜನದ ಹತ್ರ ಒಂದು ಒಳ್ಳೆಯ ಫ್ರೆಂಡ್ಶಿಪ್ಪನ್ನ ಹೊಂದಿದ್ದಾರೆ ನಮ್ಮ ದಿಲೀಪ್ ಶೆಟ್ಟಿ. ಹಾಗಾಗಿ Dileep Shetty Bigg Boss Kannada season ಟ್ವೆಲ್ನ confirmed ಆಗಿರುವಂತಹ ಕಂಟೆಸ್ಟೆಂಟು. ದಿಲೀಪ್ ಶೆಟ್ಟಿ ಅವರಿಗೆ ಆಲ್ the best ಹೇಳೋಣ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ welcome ಹೇಳೋಣ. ದಿಲೀಪ್ ಶೆಟ್ಟಿ ಅವರೇ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬನ್ನಿ, ನಿಮ್ಮದೇ ಆದ ಒಂದು ಹವಾನ ಮೇಂಟೈನ್ ಮಾಡಿ. ನಿಜವಾಗ್ಲೂ ನಿಮ್ಮ ಗೇಮ್ ಚೆನ್ನಾಗಿದ್ದರೆ ಬಿಗ್ ಬಾಸ್ ಟ್ವೆಲ್ಲಲ್ಲಿ ನೀವು ಆಯಿತಾ ಸೂಪರ್ ಡೂಪರ್ ಗೇಮ್ ಮಾಡಿದರೆ ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನತೆ ನಿಮಗೆ ಸಪೋರ್ಟ್ ಮಾಡ್ತಾರೆ, ಓಟ್ ಹಾಕ್ತಾರೆ, ಫೈನಲ್ ತನಕ ಕರ್ಕೊಂಡು ಹೋಗ್ತಾರೆ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.